ಮರಳು ಸಾಗಾಟ ಲಾರಿಗಳ ಸಂಚಾರದ ವಿರುದ್ಧ ಜನ ರಸ್ತೆಗಿಳಿದು ಹೋರಾಟ ನಡೆಸಿದ್ದಾರೆ ವಿಠದ ಮಂಗಿಲ ಪದವು ಜಂಕ್ಷನ್ನಲ್ಲಿ ಪ್ರತಿಭಟನೆ ನಡೆದು ಮರಳು ಸಾಗಾಟ ಲಾರಿಗಳು ಅಡ್ಡಾದಿಡ್ಡಿ ಚಲಾಯಿಸಿ ಸರಣಿ ಅಪಘಾತ ಮಾಡಿದ್ರು ಮರಳು ಲಾರಿಗಳು ಮಂಗಿಲ ಪದವು ಭಾಗಕ್ಕೆ ಪ್ರವೇಶ ಮಾಡ್ತಿರೋದಕ್ಕೆ ಜನ ಆಕ್ರೋಶ ಹೊರಹಾಕಿದ್ರು ಲಂಚ ಪಡೆದು ಅಧಿಕಾರಿಗಳು ಮರಳು ಲಾರಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಇದನ್ನು ತಕ್ಷಣ ನಿಲ್ಲಿಸಬೇಕು ಅಂತ ಆಗ್ರಹಿಸಿ ರಸ್ತೆಯಲ್ಲೇ ಕುಳಿತು ಪ್ರತಿಭಟನೆ ನಡೆಸಿದ್ರು ಯಾದಗಿರಿಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಆಶ್ರಯ ಸೈಟ್ ಗೋಲ್ಮಾಲ್ಕೆ ಸಂಬಂಧ ಮೂವರು ಅಧಿಕಾರಿಗಳು ಜೈಲು ಪಾಲಾಗಿದ್ದಾರೆ ಇದು ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಬಿಗ್ ಇಂಪ್ಯಾಕ್ಟ್ ಮೂವರು ಆರೋಪಿಗಳು ಯಾದಗಿರಿ ಬಿ ಸರ್ವೆ ನಂಬರ್ ನೂರ ಐವತ್ತೊಂದರಲ್ಲಿ ನಿವೇಶನವನ್ನ ಮಲ್ಲಮ್ಮ ಎಂಬವರ ಹೆಸರಿಗೆ ಅಕ್ರಮವಾಗಿ ಮಾಡಿಕೊಟ್ಟಿದ್ರು ರಜೆ ದಿನವಾದ ಭಾನುವಾರವು ಕಚೇರಿಗೆ ಬಂದು ದಾಖಲೆಗಳ ನಾಶಪಡಿಸಿರುವ ಆರೋಪ ಕೇಳಿಬಂದಿತ್ತು ಪೌರಾಯುಕ್ತ ಉಮೇಶ್ ಚೌಹಾಣ್ ದೂರಿನನ್ವಯ ಯಾದಗಿರಿ ನಗರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು ದಾಖಲೆಗಳ ನಾಶಪಡಿಸಲು ಮುಂದಾಗಿದ್ದ ಯಾದಗಿರಿ ನಗರಸಭೆಯ ಇಬ್ಬರು ಹಾಗೂ ಶಹಾಪುರ ನಗರಸಭೆಯ ಓರ್ವ ಅಧಿಕಾರಿ ಬಂಧಿಸಲಾಗಿತ್ತು ಇನ್ನು ಸುವರ್ಣ ನ್ಯೂಸ್ ಉಲ್ಲೇಖಿಸಿ ಎಂಟು ಅಧಿಕಾರಿಗಳ ವಿರುದ್ಧ ನೋಟಿಸ್ ಜಾರಿ ಮಾಡಿ ಕಮಿಷನರ್ ಉಮೇಶ್ ಆದೇಶ ಮಾಡಿದ್ದಾರೆ ಐಪಿಎಲ್ ಫೈನಲ್ಗೆ ಆರ್ಸಿಬಿ ತಂಡ ಎಂಟ್ರಿ ಕೊಡ್ತಿದ್ದಂತೆ ನಕಲಿ ಮಾಂತ್ರಿಕರು ಫೀಲ್ಡ್ ಗೆಳಿದಿದ್ದಾರೆ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಸ್ಟಿಂಗ್ ಆಪರೇಷನ್ ವೇಳೆ ನಕಲಿ ಮಾಂತ್ರಿಕರು ಸಿಕ್ಕಿಬಿದ್ದಿದ್ದಾರೆ ಆರ್ಸಿಬಿ ತಂಡವನ್ನು ಗೆಲ್ಲಿಸುವುದಾಗಿ ಮಾಟ ಮಂತ್ರದ ನೆಪದಲ್ಲಿ ಸಾವಿರಾರು ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ ತಾಯತ ಲಿಂಬೆ ಕುಂಕುಮ ಭಂಡಾರ ಹಾಗೂ ಕೊಹ್ಲಿ ಗೊಂಬೆಗೆ ಮಾಟ ಮಾಡಿಕೊಟ್ಟು ಹಣ ವಸೂಲಿ ಮಾಡಿದ್ದಾರೆ ರಿಯಾಲಿಟಿ ಚೆಕ್ ಮೂಲಕ ಸುವರ್ಣ ನ್ಯೂಸ್ ಕ್ಯಾಮೆರಾ ಮುಂದೆ ನಕಲಿ ಮಂತ್ರವಾದಿಗಳ ಬಂಡವಾಳ ಬಯಲಾಗಿದೆ ನಾಳೆ ಸಿಎಂ ಸಿದ್ದರಾಮಯ್ಯ ಗದಗ ಜಿಲ್ಲಾ ಪ್ರವಾಸ ಮಾಡಲಿದ್ದಾರೆ ಈ ಬಗ್ಗೆ ಸಚಿವ ಎಚ್ ಕೆ ಪಾಟೀಲ್ ಮಾಹಿತಿ ನೀಡಿದ್ದಾರೆ ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಹುಬ್ಬಳ್ಳಿಯಿಂದ ಹೆಲಿಕಾಪ್ಟರ್ ಮೂಲಕ ಆಗಮಿಸಲಿದ್ದು ಜಿಲ್ಲಾಧಿಕಾರಿ ಕಚೇರಿ ಆವರಣದ ಹೆಲಿಪ್ಯಾಡ್ಗೆ ಬಂದಿಳಿಯಲಿದ್ದಾರೆ ಬಳಿಕ ರಸ್ತೆ ಮೂಲಕ ಐತಿಹಾಸಿಕ ಲಕ್ಕುಂಡಿ ಗ್ರಾಮಕ್ಕೆ ತೆರಳಲಿರುವ ಸಿಎಂ ಲಕ್ಕುಂಡಿ ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಉತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ ನಂತರ ಪ್ರಾಂಚಾವೇಶಗಳ ವೀಕ್ಷಣೆ ಮಾಡಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಭೇಟಿ ನೀಡಲಿದ್ದಾರೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಗದಗ ನಗರದ ಎಪಿಎಂಸಿ ಆವರಣದಲ್ಲಿ ಕರ್ನಾಟಕ ಕುರುಬರ ಸಂಘ ವತಿಯಿಂದ ಆಯೋಜನೆ ಮಾಡಿರುವ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಸಂಜೆ ನಾಲ್ಕು ಮೂವತ್ತಕ್ಕೆ ಗದಗ ನಗರದ ಪಂಡಿತ ಭೀಮಸೇನ ಜೋಶಿ ರಂಗಮಂದಿರಕ್ಕೆ ಬರಲಿದ್ದು ಗದಗ ಬೆಟಗೆರೆ ವ್ಯಾಪಾರ ಸಂಸ್ಕೃತಿ ಮತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರದ ಉದ್ಘಾಟನೆ ಮಾಡಲಿದ್ದಾರೆ ಜೊತೆಗೆ ಮೂವತ್ನಾಲ್ಕು ಎಕರೆ ಪ್ರತಿ ದೇಶದಲ್ಲಿ ನಿರ್ಮಿಸಿರುವ ಪ್ರಾಧಿಕಾರದ ಪರಿಕಲ್ಪನೆ ಅನಾವರಣ ಮಾಡಲಿದ್ದಾರೆ ಬಳಿಕ ಸಂಜೆ ಐದು ಮೂವತ್ತಕ್ಕೆ ಹೆಲಿಕಾಪ್ಟರ್ ಮೂಲಕ ಹುಬ್ಬಳ್ಳಿಗೆ ವಾಪಸ್ ಆಗಲಿದ್ದಾರೆ ಮಾವು ಸೀಸನ್ ಮುಗಿಯುತ್ತಾ ಬಂದರೂ ಮಾವು ಸಂಸ್ಕರಣಾ ಘಟಕಕ್ಕೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ ರಾಮನಗರದ ಚನ್ನಪಟ್ಟಣದಲ್ಲಿ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾವು ಸಂಸ್ಕರಣಾ ಘಟಕ ನಿರ್ಮಾಣವಾಗಿದೆ ಜೂನ್ ಒಳಗೆ ಉದ್ಘಾಟನೆ ಮಾಡುವ ಭರವಸೆಯನ್ನು ಅಧಿಕಾರಿಗಳು ನೀಡಿದ್ರು ಇಲಾಖೆಗಳ ಸಮನ್ವಯದ ಕೊರತೆಯಿಂದ ಮಾವು ಸಂಸ್ಕರಣಾ ಘಟಕ ಉದ್ಘಾಟನೆಯಾಗಿಲ್ಲ ಹೇಮಾವತಿ ಕೆನಾಲ್ ಲಿಂಕ್ಗೆ ವಿರೋಧಿ ಸರ್ಕಾರದ ವಿರುದ್ಧ ತುಮಕೂರಲ್ಲಿ ಸ್ವಾಮೀಜಿಗಳು ಪ್ರತಿಭಟಿಸಿದ್ರು ಇದೀಗ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ನಡೆಸಿದ್ದ ಸ್ವಾಮೀಜಿಗಳ ವಿರುದ್ಧವೇ ಕೊಲೆ ಯತ್ನ ಅಡಿ ಕೇಸ್ ದಾಖಲಿಸಲಾಗಿದೆ ತಿಪಟೂರು ನಗರ ಠಾಣೆ ಇನ್ಸ್ಪೆಕ್ಟರ್ ವೆಂಕಟೇಶ್ವರ ದೂರು ನೀಡಿದ್ರು ವೆಂಕಟೇಶ್ ದೂರಿನನ್ವಯ ದೊಡ್ಡ ಗುಣಿ ಮಠದ ರೇವಣ ಸಿದ್ದೇಶ್ವರ ಸ್ವಾಮೀಜಿ ಬೆಳ್ಳಾವಿ ಕಾರದ ಮಠದ ವೀರಬಸವ ಸ್ವಾಮೀಜಿ ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ ತೇವಡಿಹಳ್ಳಿ ಚನ್ನಬಸವೇಶ್ವರ ಸ್ವಾಮೀಜಿ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲಾಗಿದೆ ಗುಣಿ ಮಠದ ರೇವಣ್ಣ ಸಿದ್ದೇಶ್ವರ ಸ್ವಾಮೀಜಿ ಎಫ್ಐ ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ ಎ ಸೆವೆನ್ ತೇವಡಿಹಳ್ಳಿ ಚನ್ನಬಸವೇಶ್ವರ ಸ್ವಾಮೀಜಿ ಎ ಐಟ್ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ ಯಂತ್ರೋಪಕರಣಗಳಿಗೆ ಬೆಂಕಿ ಹಚ್ಚುವ ಪ್ರಚೋದನೆ ನೀಡಲಾಗಿತ್ತು ಪೊಲೀಸರ ಮೇಲೆ ಕಲ್ಲು ಎಸೆದು ಕೊಲೆ ಯತ್ನ ಮಾಡಲಾಗಿತ್ತು ಕಾಮಗಾರಿ ಸ್ಥಳದಲ್ಲಿ ಜನರನ್ನ ಉದ್ರೇಕಿಸಿದ ಆರೋಪದ ಮೇಲೆ ಕೇಸ್ ನೀಡಿದ್ರು ಏನೋ ಸ್ವಾಮೀಜಿಗಳ ಮೇಲಿನ ಕೇಸ್ಗಳ ಸೊಗಡು ಶಿವಣ್ಣ ಕಿಡಿಕಾರುತ್ತಾರೆ ಡಿಸಿ ಕಚೇರಿ ಎದುರು ಅಮರಾನಂದ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ ಯೋಜನೆ ನಿಲ್ಲಿಸುವಂತೆ ಸೊಗಡು ಪ್ರಹ್ಲಾದ್ ಜೋಶಿ ಎಚ್ಡಿಕೆ ಸೋಮಣ್ಣಗೆ ಪತ್ರ ಬರೆದಿದ್ದಾರೆ ರಜೆ ಮುಗಿಸಿ ಶಾಲೆಗೆ ಬಂದ ವಿದ್ಯಾರ್ಥಿಗಳಿಗೆ ಕಾಯಂ ಶಿಕ್ಷಕರ ಕೊರತೆ ಕಾಡ್ತಿದೆ ಬಳ್ಳಾರಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಶಿಕ್ಷಕರ ಕೊರತೆ ಹೆಚ್ಚಾಗ್ತಿದೆ ವಿಭಜಿತ ಬಳ್ಳಾರಿ ಜಿಲ್ಲೆಯ ಐದು ತಾಲೂಕಿನಲ್ಲಿ ಬರೋಬ್ಬರಿ ಎರಡು ಸಾವಿರದ ಮುನ್ನೂರ ಅರವತ್ತೆಂಟು ಶಿಕ್ಷಕರ ಹುದ್ದೆ ಖಾಲಿಯಿದೆ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ಶಿಕ್ಷಕರ ಕೊರತೆ ಇದ್ರೆ ಪ್ರೌಢಶಾಲೆಯಲ್ಲಿ ನಾನೂರ ಎಂಬತ್ತೇಳು ಶಿಕ್ಷಕರ ಕೊರತೆ ಸೇರಿ ಒಟ್ಟು ಎರಡು ಸಾವಿರದ ಮುನ್ನೂರ ಅರವತ್ತೆಂಟು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಬಳ್ಳಾರಿ ಜಿಲ್ಲೆಯ ಪ್ರಾಥಮಿಕ ಶಾಲೆಗಳಿಗೆ ಒಟ್ಟು ನಾಲ್ಕು ಸಾವಿರದ ಇನ್ನೂರ ನಾಲ್ಕು ಶಿಕ್ಷಕರ ಹುದ್ದೆ ಮಂಜೂರಾಗಿತ್ತು ಇದರಲ್ಲಿ ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು ಕಾಯಂ ಶಿಕ್ಷಕರಿದ್ದಾರೆ ಇನ್ನುಳಿದಂತೆ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ಹುದ್ದೆ ಭರ್ತಿಯಾಗಬೇಕಿದೆ ಆಗಬೇಕಿದೆ ಶಿಕ್ಷಕರ ಕೊರತೆ ಹಿನ್ನೆಲೆ ನಿರೀಕ್ಷಿತ ಮಟ್ಟದಲ್ಲಿ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗ್ತಿಲ್ಲ ಎನ್ನಲಾಗ್ತಿದೆ ಪ್ರಮುಖವಾಗಿ ಇಂಗ್ಲಿಷ್ ವಿಜ್ಞಾನ ವಿಷಯಕ್ಕೆ ಕೊರತೆ ಹೆಚ್ಚಾಗಿದೆ এশিয় নেট নুজ নেটৱৰ্ক প্ৰস্তুতি